ಪಕ್ಕಾ ಸಿನಿಮಾ ಸ್ಟೈಲ್ನಲ್ಲಿ ಬರ್ಬರ ಹತ್ಯೆಯಾಗ್ಬಿಟ್ಟಿದೆ. ಹೆಂಡತಿಯ ಮೇಲೆ ಕಣ್ಣು ಹಾಕಿದ್ದ ಬಾವನನ್ನ ಮುಗಿಸಿಬಿಟ್ಟಿದ್ದ ಇಲ್ಲೊಬ್ಬ ಭೂಪ. ಕಾರ್ನಲ್ಲಿಯೇ ಕರೆದುಕೊಂಡು ಹೋಗಿ ಹತ್ಯೆ ಮಾಡಿ ಬೇರೆಡೆ ಎಸೆದು ಬಿಟ್ಟಿದ್ದ. ಹೆಂಡತಿಯ ಮೇಲೆ ಕಣ್ಣು ಹಾಕಿದ್ದ ಬಾವನನ್ನ ಮುಗಿಸುವ ಸಲುವಾಗಿ ಆತನ ಕಾರ್ನಲ್ಲೇ ಅಪಹರಿಸಿ ಬರ್ಬರ ಹತ್ಯೆ ಮಾಡಿರುವಂತಹ ಘಟನೆ ಹೊಸಕೋಟೆ ವ್ಯಾಪ್ತಿಯಲ್ಲಿ ನಡೆದಿದೆ. ಮೊಹಮ್ಮದ್ ಅಲಿ ನಲವತ್ನಾಲ್ಕು ವರ್ಷ ಕೊಲೆಯಾದ ದುರ್ದೈವಿಯಾಗಿದ್ದಾನೆ. ಹಲಸೂರು ಗೇಟ್ ಠಾಣಾ ವ್ಯಾಪ್ತಿಯ ಕಬ್ಬನ್ಪೇಟೆಯ ಜಮ್ನಾ ಮಸೀದಿ ಬಳಿಯಿಂದ ಮೊಹಮ್ಮದ್ ಅಲಿಯನ್ನ ಅಪಹರಣ ಮಾಡಲಾಗಿದ್ದು, ಬಳಿಕ ಆತನ ಕತ್ತು ಬಿಗಿದು ಹತ್ಯೆಗೈದು ಹೊಸಕೋಟೆ ಸಮೀಪದ ಕಾಲುವೆಯಲ್ಲಿ ಶವವನ್ನ ಎಸೆದಿದ್ದಾರೆ. ಬಳಿಕ ಕೃತ್ಯಕ್ಕೆ ಬಳಸಲಾಗಿದ್ದ ಕಾರನ್ನ ಹಲಸೂರು ಗೇಟ್ ಠಾಣಾ ವ್ಯಾಪ್ತಿಯಲ್ಲೇ ತಂದು ನಿಲ್ಲಿಸಿದ್ದಾರೆ. ಮೊಹಮ್ಮದ್ ಅಲಿ ಹೆಂಡತಿ ನೀಡಿದಂತಹ ಮಿಸ್ಸಿಂಗ್ ಕಂಪ್ಲೇಂಟ್ನಿಂದಾಗಿ ಕೊಲೆ ರಹಸ್ಯ ರಿವೀಲ್ ಆಗಿದೆ. ಹತ್ಯೆಯಾದ ಮೊಹಮ್ಮದ್ ಅಲಿಗೆ ಆತನ ನಾದಿನಿಯೊಂದಿಗೆ ಅಕ್ರಮ ಸಂಬಂಧ ಇತ್ತು ಅಂತ ಹೇಳಲಾಗ್ತಾ ಇದೆ. ನಾದಿನಿಯ ಪತಿ ಶಹನವಾಜ್ನಿಂದ ಕೃತ್ಯ ನಡೆಯಲಾಗಿದೆ ಅಂತ ಶಂಕೆ ಮಾಡಿದ್ದಾರೆ. ಶಹನವಾಜ್ ಸೂಚನೆಯ ಮೇರೆಗೆ ಸೋಮವಾರ ಕಬ್ಬನ್ಪೇಟೆಯ ಜಮ್ನಾ ಮಸೀದಿ ಬಳಿಯಿಂದ ಮೊಹಮ್ಮದ್ ಅಲಿಯನ್ನ ಅಪಹರಣ ಮಾಡಿರುವ ಆರೋಪಿಗಳು ಬಳಿಕ ಚಲಿಸುತ್ತಿದ್ದ ವಾಹನದಲ್ಲೇ, ಅಂದರೆ ಚಲಿಸುತ್ತಿರುವ ಕಾರಿನಲ್ಲೇ ಆತನ ಕತ್ತನ್ನ ಬಿಗಿದು ಹತ್ಯೆಗೈದಿದ್ದಾರೆ. ಬಳಿಕ ಹೊಸಕೋಟೆಯ ಬಳಿ ಕಾಲುವೆಯಲ್ಲಿ ಶವವನ್ನ ಎಸೆದು ವಾಪಸ್ ಆಗ್ಬಿಟ್ಟಿದ್ದಾರೆ. ಇತ್ತ ಪತಿ ನಾಪತ್ತೆ ಆಗಿರೋದ್ರಿಂದ ಅಖ್ತರ್ ಅಲಿಯ ಪತ್ನಿ ನೀಡಿರುವಂತಹ ದೂರಿನ ಅನ್ವಯ ಪ್ರಕರಣ ದಾಖಲಿಸಿಕೊಂಡಿರುವಂತಹ ಹಲಸೂರು ಗೇಟ್ ಠಾಣಾ ಪೊಲೀಸರು ತನಿಖೆಯನ್ನ ಆರಂಭ ಮಾಡಿದ್ದಾರೆ. ಕೃತ್ಯಕ್ಕೆ ಬಳಸಲಾಗಿದ್ದ ಕಾರ್ನಲ್ಲಿ ಮೃತನ ಮೊಬೈಲ್ ಫೋನ್ ಪತ್ತೆಯಾಗಿದೆ. ಕೊಲೆ ಆರೋಪಿಗಳು ಯಾರು ಅಂತ ಪತ್ತೆಯಾಗಿದೆ. ಸದ್ಯ ಆರೋಪಿಗಳನ್ನ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದು, ಕೊಲೆಗೆ ಸುಪಾರಿ ನೀಡಿದ ನಾದಿನಿಯ ಗಂಡ ಅಂದ್ರೆ ಶಹನವಾಜ್ ಸೇರಿದಂತೆ ಎಲ್ಲರಿಗೂ ಕೂಡ ತನಿಖೆ ನಡೀತಾನೆ ಇದೆ.